ಫೈನಲಿ ಯಾವುದೋ ಒಂದು ಸಿಕ್ತು, ರೂಮ್ ಸಿಕ್ಕಿಲ್ಲ ಅಂದ್ರೆ ಎಲ್ಲ ಫ್ರೆಶ್ ಆದ್ವಿ, ಫ್ರೆಶ್ ಆದ್ವಿ. ಎಲ್ಲ ಹೊಸ ಆಗ್ಬಿಟ್ಟು. ಈಗ ಹೋಗ್ತಾ ಇದೀವಪ್ಪ. ರಾಯರ ದರ್ಶನ ಮಾಡೋಕೆ ಹೋಗ್ತಾ ಇದೀವಪ್ಪ ಈಗ. ಬನ್ನಿ ಹೋಗೋಣ.
ನಾವು ಮಂತ್ರಾಲಯ ಕಡೆ ಹೊರಟ್ವಿ ಅಂದ್ರೆ ಎಲ್ಲಿ ನೋಡಿದ್ರು ಆ ಅಂದ್ರೆ ವೆಜ್ ಊಟಗಳು ಸಿಗೋದೇ ಕಡಿಮೆ. ಎಲ್ಲೆಲ್ಲೂ ನಾನ್ ವೆಜ್ ಹೋಟೆಲ್ ಹೋಟೆಲ್ಗಳು ತುಂಬಾ ಸಿಗುತ್ತೆ. ಆ ಹೇಗೋ ಒಂದತ್ರ ವೆಜ್ ಊಟ ಸಿಕ್ತು, ಆರಾಮಾಗಿ ವೆಜ್ ಊಟ ಮಾಡ್ಕೊಂಡ್ವಿ. ಊಟ ಮಾಡ್ಕೊಂಡು ನಾವು ಅದ್ವಾನಿಗೆ ಹೋಗ್ಬೇಕು ಅನ್ಕೊಂಡ್ವಿ, ಆದ್ರೆ ಟೈಮ್ ಆಗೋಗಿತ್ತು. ಮಂತ್ರಾಲಯದಲ್ಲಿ ನಾವು ರೂಮ್ ಬೇರೆ ಬುಕ್ ಮಾಡಿರ್ಲಿಲ್ಲ, ತುಂಬಾ ರಶ್ ಆದ್ರೆ ಇನ್ನ ಕಷ್ಟ ಆಗತ್ತೆ ಅಂತೇಳಿ ನಾವೆಲ್ಲೂ ಹೋಗದೆ ಸೀದಾ ಮಂತ್ರಾಲಯ ಹೊರಟ್ಬಿಟ್ವಿ. ಮೂರು ಕಾಲ್ಗೆ ನಾವು ಮಂತ್ರಾಲಯ ರೀಚ್ ಆದ್ವಿ. ಆ, ನೋಡಿ ನಾವೀಗ ಮಂತ್ರಾಲಯ ರೀಚ್ ಆಗ್ತಾ ಇದ್ದೀವಿ. ಆ, ಅಂದ್ರೆ ಎಂಟ್ರೆನ್ಸ್ ಬರುತ್ತಲ್ಲ, ಎಂಟ್ರೆನ್ಸ್ ಬಲ್ಗಡೆಗಾದಂಗೆನೆ ಅಲ್ಲಿ ರೂಮ್ ಬುಕ್ಕಿಂಗು ಯಾವಾಗಲೂ ನಾವು ಮಾಡ್ತಾ ಇದ್ದಿದ್ದು. ಸರಿ, ಅಲ್ಲಿ ವಿಚಾರಿಸೋಣ ಅಂತೇಳಿ ನಾವು ಎಂಟ್ರೆನ್ಸ್ ಹತ್ರ ಹೋಗ್ತಾ ಇದ್ವಿ. ಆ, ನೋಡಿ ಎಸ್ ಇಲ್ಲಿ ನೋಡಿದ್ರೆ ಏನು ಜನನೇ ಇಲ್ಲ, ಎಷ್ಟು ಕಾಮಾಗಿದೆ ಅಂತ ಅನ್ಸುತ್ತೆ. ಆ, ಅಷ್ಟು ಜನ ಇಲ್ಲ, ಆರಾಮಾಗಿದೆ, ಫ್ರೀ ಆಗಿದೆ ಅಂತ ಅನಿಸ್ತಾ ಇತ್ತು ನಮ್ಗಂತೂ ನೋಡಿದ್ರೆ. ಆ, ಇವಾಗ ನಾವು ಆರ್ಚ್ ಹತ್ರ ರೀಚ್ ಆದ್ವಿ. ಈ ಆರ್ಚ್ ಹತ್ರ ಬಂದು ಬಲಗಡೆ ಎಡಗಡೆ ತಿರ್ಕೋಬೇಕು. ಎಡಗಡೆ ತಿರ್ಕೊಂಡ್ರೆ ಟೆಂಪಲ್ ಕಡೆಗೆ ಹೋಗೋ ಕಡೆ ತಿರ್ಕೊಂಡ್ರೆ ಅಲ್ಲಿ ಬಲಗಡೆಗಾದಂಗೆ ಯಾವಾಗ್ಲೂ ರೂಮ್ ಬುಕಿಂಗ್ನ ಮಾಡ್ತಾ ಇದ್ವಿ. ಬಟ್ ಆದ್ರೆ ನಮ್ಗೆ ರೂಮ್ ಸಿಗ್ಲಿಲ್ಲ. ಹಾಗೆ ಅಲ್ಲಿ ಇಲ್ಲಿ ವಿಚಾರಿಸಿ ಎಲ್ಲ ಮಾಡಿ ಕೊನೆಯಲ್ಲಿ ಫೈನಲ್ ಆಗಿ ಈಗ ನಮ್ಗೆ ಕರ್ನಾಟಕ ಭವನದಲ್ಲಿ ರೂಮ್ ಸಿಕ್ತು. ಅಲ್ಲಂತೂ ರೂಮ್ ಖಾಲಿ ಇತ್ತು, ಆರಾಮಾಗಿ ಹೋಗಿ ರೂಮ್ ಕೂಡ ಚೆನ್ನಾಗಿತ್ತು. ಆ ಹೋಗಿ ನಾವಲ್ಲಿ ರೂಮನ್ನ ಮಾಡಿದ್ವಿ. ಸುಮಾರು ಕಡೆ ವಿಚಾರಿಸಿದ್ವಿ, ನಮ್ಗಂತೂ ತುಂಬಾನೇ ಬೇಜಾರಾಯ್ತು. ಆ ಯಾಕೆ ಅಂತ ಅಂದ್ರೆ
ಫೈನಲಿ ಯಾವುದೋ ಒಂದು ರೂಮ್ ಸಿಕ್ತು. ರೂಮ್ ಸಿಕ್ಕಿದಾದ್ಮೇಲೆ ಎಲ್ಲರೂ ಫ್ರೆಸಪ್ ಆದ್ವಿ. ಫ್ರೆಸಪ್ ಆಗ್ಬಿಟ್ಟು ಎಲ್ಲ ಪೊಸಪ್ ಆಗ್ಬಿಟ್ಟು ಈಗ ಹೋಯ್ತಾ ಇದೀವಪ್ಪ, ರಾಯರ ದರ್ಶನ ಮಾಡೋಕ್ಕೆ ಹೋಗ್ತಾ ಇದೀವಪ್ಪ ಈಗ. ಬನ್ನಿ ಹೋಗೋಣ.
ಕರ್ನಾಟಕ ಭವನದಲ್ಲಿ ರೂಮನ್ನ ಮಾಡಿದ್ವಿ. ರೂಮ್ ಮಾಡಿ ಅಲ್ಲಿಂದ ಹೋ ನಾವು ಟೆಂಪಲ್ಗೆ ಅಂತೇಳಿ ಹೊರಟ್ವಿ. ಹೊರಡೋಕ್ಕೂ ಮುಂಚೆ ಇದೇ ಕರ್ನಾಟಕ ಭವನ. ಹೊರಡೋಕ್ಕೂ ಮುಂಚೆ ಎಲ್ಲಾರು ಹಾಗೆ ಒಂದು ಕ್ಲಿಪ್ಪಿಂಗ್ ನ ತಗೊಳ್ತಾ ಇದ್ವಿ.
ಒಂದು ಭವನಕ್ಕೆ ಹೋಗಿ ಕೇಳಿದ್ರೆ ಆ ಭವನದವ್ರು ಹೇಳೋರು ಆ ಭವನದಲ್ಲಿ ರೂಮ್ ಖಾಲಿ ಇದೆ, ಅಲ್ಲಿ ವಿಚಾರಿಸಿ ಅನ್ನೋರು.
ಆ ಎಷ್ಟೊಂದ್ ಜನ ಹೇಗೆ ಇದನ್ ಮಾಡಿದ್ರು ಅಂದ್ರೆ ರೂಮ್ ವಿಚಾರಿಸೋದಿಕ್ಕೆ ಹೋದಾಗ ಹೋಗಿ ಕೇಳಿದ್ರೆ ಎಲ್ಲೋದ್ರು ಹೀಗೆ ಹೇಳ್ತಿದ್ದೀರಲ್ಲ ರೂಮ್ ಖಾಲಿ ಇಲ್ಲ ಅಂತೇಳಿ ಅಂತ ಅಂದಿದ್ದಕ್ಕೆ ಆ ಫ್ರೀ ಬಸ್ಸು ಅಂತೇಳಿ ಬಸ್ ಹತ್ಕೊಂಡ್ ಬಂದ್ಬಿಡ್ತೀರಾ, ನಿಮ್ಗೆಲ್ಲ ನಾವು ರೂಮ್ ಇಟ್ಕೊಂಡ್ ಕೂತಿರ್ತೀವಿ ಹೋಗ್ರಿ ರೀ ಅಂತ ಅನ್ಬಿಟ್ಟೆಲ್ಲ ರೇಗ್ತಾ ಇದ್ರು.
ಅಲ್ಲಿ.
ಗೊತ್ತಿರೋ ಅಂಥವ್ರು ಆನ್ಲೈನಲ್ಲಿ ಬುಕ್ಕಿಂಗ್ನ ಮಾಡ್ತಾರೆ, ಗೊತ್ತಿಲ್ಲದೆ ಇರೋರು ಏನು ಮಾಡಬೇಕು ಈ ರೀತಿ ಮಾತಾಡಿದಾಗ ತುಂಬ ಬೇಜಾರಾಯಿತು. ಆದರೂ ರಾಯರ್ ನಮ್ಮನ್ನು ಕೈ ಬಿಡಲಿಲ್ಲ. ಕೊನೆಗೊಂದು ರೂಮ್ ಸಿಕ್ಕಿ ನಾವು ಆರಾಮಾಗಿ ಫ್ರೆಶ್ ಅಪ್ ಆಗಿ ನಾವೀಗ ದೇವಸ್ಥಾನಕ್ಕೆ ಐದು ಮುಕ್ಕಾಲು ನಾವು ದೇವಸ್ಥಾನಕ್ಕೆ ಬಂದಾಗ ಯಾರೇ ಫಸ್ಟು ಮಂತ್ರಾಲಯಕ್ಕೆ ಅಂತ ಬಂದ್ರೆ ಮೊದಲು ಮಂಚಾಲಮ್ಮನ ದರ್ಶನ ಮಾಡಬೇಕು. ಕಾರಣ ಇಷ್ಟೇ, ರಾಯರು ಕೂಡ ಇಲ್ಲಿ ನೆಲೆ ನಿಲ್ಲೋದಕ್ಕೆ ಮಂಚಾಲಮ್ಮನೇ ಅವರು ಆಶ್ರಯ ಕೊಟ್ಟಿದ್ದು ಅಂತ ಹೇಳ್ತಾರೆ. ಹಾಗಾಗಿ ಯಾರೇ ಫಸ್ಟ್ ಮಂತ್ರಾಲಯಕ್ಕೆ ಬಂದರೆ ಮೊದಲು ಮಂಚಾಲಮ್ಮನ ದರ್ಶನ ಮಾಡಿ ಆಮೇಲೆ ರಾಯರ ದರ್ಶನ ಮಾಡಬೇಕು, ಆವಾಗಲೇ ಪೂರ್ಣ ಫಲ ಸಿಗುತ್ತೆ ಅಂತಲೂ ಕೂಡ ಹೇಳ್ತಾರೆ. ನೋಡಿ, ಇಷ್ಟು ಜನ ಇದ್ರು ಅಂದರೆ ದೇವಸ್ಥಾನಕ್ಕೆ ಬಂದಾಗಲೇ ಗೊತ್ತಾಗಿದ್ದು ಎಷ್ಟು ಜನ ಇದ್ದಾರೆ ಅಂಥೇಳಿ. ಇಷ್ಟೇ ಅಲ್ಲ, ಇನ್ನೂ ಜನ ಬರ್ತಾರೆ ನೋಡಿ. ಇವರೆಲ್ಲ ಪಾದಯಾತ್ರೆ ಮಾಡಿಕೊಂಡು ಬಂದಿದ್ದಂತೆ. ತುಂಬ ಜನ ಸೇರ್ಬಿಟ್ರು. ಸಂಜೆ ಆಗ್ತಾ ಆಗ್ತಾ ಎಷ್ಟು ಜನ ಅಂದರೆ ಜನನೋ ಜನ, ಸಾಗರದಷ್ಟು ಜನ ಇತ್ತು. ಅಷ್ಟು ಜನ ಇದ್ರು. ನೋಡೋದಿಕ್ಕಂತೂ ತುಂಬಾನೇ ಖುಷಿ ಆಗ್ತಾ ಇತ್ತು. ಎಷ್ಟು ಮೈ ಮರೆತು ರಾಯರ್ನ ಆರಾಧನೆ ಮಾಡ್ತಾ ಇದ್ರು, ಮತ್ತೆ ಹಾಗೆ ನೃತ್ಯನ ಮಾಡ್ತಾ ಇದ್ರು. ತುಂಬಾ ಜನ ಹೆಣ್ಮಕ್ಳುಗಳು ಕೂಡ ಪಾದಯಾತ್ರೆ ಮಾಡ್ಕೊಂಡು ಬಂದಿದ್ರು ನೋಡಿ. ಎಲ್ಲಿಂದ ಎಲ್ಲಿವರೆಗೂ ಜನ ಇದ್ದಾರೆ ಅಂತ ಹೇಳ್ಬಿಟ್ಟು. ಹಾಗೆ ಕೇಸರಿ ಧ್ವಜನ ಹಾರಿಸ್ಕೊಂಡು ಅವರು ಕೂಗ್ತಾ ಇರೋದನ್ನ ನೋಡ್ತಾ ಇದ್ರೆ ಈ ಕಿವಿಲಿ ಎಷ್ಟು ಆನಂದ ಆಗ್ತಾ ಇತ್ತು ಅಂದ್ರೆ ಎಂಥವ್ರು ಮೈ ಮರೆತು ಹೋಗ್ತಾ ಇತ್ತು, ಅಷ್ಟು ಆನಂದ ಆಗ್ತಾ ಇತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದ್ರೆ ನಾವು ವೈಕುಂಠಕ್ಕೆ ಬಂದಿದ್ದೀವೇನೋ ಅನ್ನೋಷ್ಟು ಭಾಸ ಆಗ್ತಾ ಇತ್ತು. ಎಷ್ಟೊಂದು ಜನ ಅಲ್ಲಲ್ಲಿ ಕುಳ್ತಿದ್ರು, ತುಂಬಾ ಜನ. ಮತ್ತೆ ಕೆಲವೊಬ್ರು ವಿಡಿಯೋಗಳನ್ನ ಮಾಡ್ಕೊತಾ ಇದ್ರು, ಮತ್ತೆ ಧ್ಯಾನ ಕೂಡ ಮಾಡ್ತಾ ಇದ್ರು. ಮತ್ತೆ ಈಗ ನೀವು ಏನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ಪ್ರಸಾದಕ್ಕೆ ಕ್ಯೂ ನಿಂತಿರೋದು. ಅಲ್ಲಿ ಆರು ಗಂಟೆಗೆ ಹೋಗಿ ಪ್ರಸಾದಕ್ಕೆ ಕ್ಯೂ ನಿಂತಿದ್ದಕ್ಕೆ ಬಂದಿದ್ದು ಎಂಟು ಗಂಟೆ ಮೇಲಾಗೋಗಿತ್ತು. ಎಂಟು ಎಂಟೂವರೆ ಆದ್ರೂ ನಮಗೆ ಪ್ರಸಾದ ಸಿಕ್ಕಿರ್ಲಿಲ್ಲ. ಅಂದ್ರೆ ನಾನು ಹೋಗಿರ್ಲಿಲ್ಲ, ನನ್ನ ಫ್ರೆಂಡ್ಸು ಹೋಗಿದ್ರು. ನಾನು ಮತ್ತೆ ನನ್ನ ಫ್ರೆಂಡ್ ಅಮ್ಮ ಇಬ್ರು ಒಂದತ್ರ ಇದ್ವಿ. ಯಾಕಂದ್ರೆ ನಾನು ಸ್ವಲ್ಪ ವಿಡಿಯೋ ಮಾಡೋದು ಅದು ಇದು ಮಾಡ್ತಿದ್ನಲ್ಲ, ನನಗೆ ಸ್ವಲ್ಪನೇ ಸಾಕು ಪ್ರಸಾದ ಅಂತೇಳಿ ಅವರೇ ಹೋಗಿದ್ರು. ಒಂದು ಕಾಮಧೇನು ನೋಡಿ, ತಾಯಿಗೆ ಹಾಲು, ತಾಯಿ ಒಂದು ಕರುಗೆ ಹಾಲು ಕುಡಿಸ್ತಾ ಇದ್ದಿದ್ದು ನೋಡ್ತಾ ಇದ್ರೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇತ್ತು.
ಎಲ್ಲರೂ ರಾಯರನ್ನ ಮಂತ್ರಘೋಷದಿಂದ ಕೂಗ್ತಾ ಹಾಗೇನೆ ಗೋವಿಂದ ಗೋವಿಂದ ಅಂತ ಹೇಳ್ತಾ ಇದ್ರು. ತುಂಬಾ ಅಂದ್ರೆ ತುಂಬಾನೇ ನೋಡೋದಕ್ಕೆ ಎರಡು ಕಣ್ಣು ಸಾಲದಷ್ಟು ಖುಷಿ ಆಗ್ತಾ ಇತ್ತು. ನೋಡಿ ಎಷ್ಟು ಜನ ಸಾಗರ ಇದ್ದಾರೆ ಅಂತೇಳಿ. ನಮ್ಗೆ ಆಮೇಲೆ ಆ, ನಾವ್ ನಿಜ ಅನ್ಕೊಂಡಿದ್ವಿ ರಾಯರ ದರ್ಶನ ಆಗುತ್ತೋ ಇಲ್ವೋ ಅನ್ನೋಷ್ಟು ಯೋಚನೆ ಆಗ್ಬಿಟ್ಟಿತ್ತು. ಆ ಹೇಗೆ ಇಷ್ಟು ಜನ ಇದಾರಲ್ಲ, ಒಂಬತ್ ಗಂಟೆಗೆ ಕ್ಲೋಸ್ ಆಗುತ್ತೆ, ಏನಪ್ಪಾ ಮಾಡೋದು ಅಂತ ಇದ್ವಿ. ರಾಯರಿದ್ದಾರೆ ಅನ್ನೋದಕ್ಕೆ ಇದು ಒಂದು ಕೂಡ ಸಾಕ್ಷಿ. ಇಷ್ಟು ಜನರ ಮಧ್ಯೆನೂ ಕೂಡ ಶ್ರೀ ಶ್ರೀ ಸುಬೇಂದ್ರ ತೀರ್ಥ ಅವರು ಗುರುಗಳಾದಂತ ಸುಬೇಂದ್ರ ತೀರ್ಥರಿಂದನೂ ಕೂಡ ನಮ್ಗೆ ಅಕ್ಷತೆ, ಕಲ್ಸಕ್ರೆ, ಬ್ಲೌಸ್ ಪೀಸು, ಮಾವಿನ ಹಣ್ಣು ನನ್ಗೆ ಅವರ ಆಶೀರ್ವಾದ ಆ, ಮುಖಾಂತರ ಸಿಕ್ಕಿತು ನನ್ಗೆ. ಹಾಗೇನೆ ರಾಯರ ದರ್ಶನ ಕೂಡ ಹತ್ರದಿಂದನೇ ದರ್ಶನ ಆಯ್ತು. ಆ, ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಯ್ತು. ಎಷ್ಟು ಹೇಳತೀರದೋ ಅಷ್ಟು ಈಸಿಯಾಗಿ ಒಂಬತ್ತು ಗಂಟೆ ಒಳಗಡೆ ದರ್ಶನ ಮಾಡ್ಕೊಂಡು ಅಲ್ಲಿಂದ ಹೊರಟ್ವಿ. ನೋಡಿ ಗುರುಗಳು ಕೂಡ ಇವಾಗ ಮತ್ತೆ ಲಾಸ್ಟ್ ಪೂಜೆ ಏನಿರುತ್ತೆ ಮಹಾಮಂಗಳಾರತಿ ಲಾಸ್ಟ್ ಒಂಬತ್ತು ಗಂಟೆಗೆ ಆ ಪೂಜೆ ಮಾಡೋದಕ್ಕೆ ಅಂತೇಳಿ ಬರ್ತಾ ಇದ್ರು. ನೋಡಿ, ಆ, ಅವ ಅಷ್ಟರಲ್ಲಿ ಸ್ವಲ್ಪ ಜನ ಕೂಡ ಕಡಿಮೆ ಆಗಿದ್ರು. ಇನ್ನು ಹೋ- ಹೋಗ್ತಾರೇನೋ ಹೋಗ್ತಾರೋ. ನಿಜವಾಗ್ಲೂ ಎಂತ ಸ್ವಾರ್ಥಿಗಳನ್ನ ಸ್ವಾರ್ಥಿಗಳಾಗ್ತಾ ಇದ್ವಿ ನಾವಲ್ಲಿ ಅಂದ್ರೆ, ಸ್ವಲ್ಪ ಜನ ಕಡಿಮೆ ಆದ್ರೆ ನಮ್ಗೆ ಮತ್ತೆ ದರ್ಶನ ಮಾಡ್ಬೋದು, ಸ್ವಲ್ಪ ಜನ ಕಡಿಮೆ ಆಗ್ಲಪ್ಪ ಅನ್ನೋಷ್ಟು ಸ್ವಾರ್ಥಿಗಳಾಗ್ತಾ ಇದ್ವಿ ನಾವು. ಎಷ್ಟು ಜನ ಇದಾರಪ್ಪ, ಮತ್ತೆ ಇನ್ನೊಮ್ಮೆ ದರ್ಶನ ಮಾಡ್ಬೇಕು, ರಾಯರ ದರ್ಶನ ಮಾಡ್ಬೇಕು, ಆ, ಮತ್ತೆ ಸ್ವಲ್ಪ ಜನ ಕಡಿಮೆ ಆಗ್ಲಪ್ಪ ಅನ್ನಿಸ್ತಾ ಇತ್ತು. ನೋಡಿ ಗುರುಗಳು ಬರ್ತಾ ಇದ್ದಾರೆ. ಆ ಪುಟ್ಟು ಪಾಪು ಕೂಡ ಬರ್ತಾ ಇತ್ತು. ಆ, ಎಷ್ಟು ಅಂದ್ರೆ ಜಾತ್ರೆ ಕೂಡ ಬಾರ್ಸೋದಿಕ್ಕೆ ಆ ಮಗು ಕೂಡ ಕ- ಬರ್ತಾ ಇತ್ತು. ಅದನ್ನು ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇತ್ತು. ಆ ಮಗು ಕೂಡ ಅಲ್ಲಿ ಒಳಗಡೆ ಬೃಂದಾವನದಲ್ಲಿ ಅದನ್ನ ಬಾರಿಸ್ತಾ ಇತ್ತು. ಎಷ್ಟು ಖುಷಿ ಆಗ್ತಾ ಇತ್ತು ಅಂದ್ರೆ ಆ ಹೇಳ್ತಿರ್ದು. ಇಷ್ಟು ಜನ ಇನ್ನೂ ಇದ್ರು, ಹೋಗೋರು ಹೋಗ್ತಾ ಇದ್ರು, ಮತ್ತೆ ಬರ್ತಾ ಇದ್ರು. ಯಾರಿಗೂ ಹೋಗೋ ಮನ್ಸೇ ಇರ್ಲಿಲ್ಲ. ಕೊನೆಯಲ್ಲಿ ಮಹಾಮಂಗಳಾರತಿ ಆಗ್ತಾ ಇರೋದನ್ನ ಆ ಎಲ್ ಇ ಡಿ ಕ್ಲಿಪ್ಪಿಂಗ್ ಇಂದ ನಾನು ನಿಮ್ಗೆ ತೋರ್ಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ನಿಮ್ಗೆ ಗೊತ್ತಿರುತ್ತೆ, ಯಾವುದೇ ಕಾರಣಕ್ಕೂ ಬೃಂದಾವನದಲ್ಲಿ ಆ ವಿಡಿಯೋ ಮಾಡೋದಕ್ಕೆ ಅಲೋ ಇರೋದಿಲ್ಲ. ಈ ಎಲ್ ಇ ಡಿನಲ್ಲಿ ಏನು ಆ, ಪೂಜೆನ ಮಾಡ್ತಾ ಇದ್ರು ಅದನ್ನ ನಾನು ನಿಮ್ಗೆ ತೋರ್ಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ರಾಯರ ಕೃಪೆ ಆಶೀರ್ವಾದ ಸದಾ ಎಲ್ಲರ ಮೇಲೂ ಇರ್ಲಿ. ರಾಯರು ಎಲ್ರಿಗೂನು ಒಳ್ಳೇದನ್ನೇ ಮಾಡ್ತಾರೆ. ನೀವು ಕೂಡ ಎಲ್ರಿಗೂ ಒಳ್ಳೇದನ್ನೇ ಬಯಸಿ ಒಳ್ಳೇದನ್ನೇ ಮಾಡಿ. ಹಾಗೆ ನೋಡಿ ಹೊರಗಡೆ ಬಂದ್ರೆ ಎಷ್ಟು ಜನನೋ ಜನ. ಆ, ನಾವು ಹೊರಗಡೆ ಬರೋಷ್ಟ್ರೊಳಗಡೆ ಒಂಬತ್ತು ಕಾಲ್ ಒಂಬತ್ತುವರೆನೇ ಆಗಿತ್ತು. ಅಷ್ಟು ಜನ ಇದ್ರು. ಆ ಲೈಟ್ ಬೆಳಕಿನಲ್ಲಿ ಆ ಜನರ ಮಧ್ಯೆ ಆ ಲೈಟ್ ಬೆಳಕು ಕೂಡ ಮಂಕು ಅನ್ನೋ ರೀತಿನಲ್ಲೇ ಇತ್ತು. ಅಷ್ಟು ಜನ ಇದ್ರು, ಹೇಳತೀರದು ಅಷ್ಟು ಜನ. ಎಷ್ಟೊಂದ್ ಜನ ಎಷ್ಟೋ ಜನ ಇಲ್ಲಿ ದೇವಸ್ಥಾನದ ಮುಂಭಾಗದಲ್ಲೇ ತುಂಬ ಜನ ಮಲ್ಕೊಂಡಿದ್ರು. ಆ, ನಾವಿನ್ನೂ ಊಟ ಕೂಡ ಮಾಡಿರ್ಲಿಲ್ಲ. ಸರಿ ಊಟಕ್ಕೆ ಹೋಗೋಣ ಅನ್ಕೊಂಡು ಹೋಗ್ತಾ ಇದ್ವಿ. ಅಲ್ಲಿ ಪ್ರಸಾದದ ರೂಮದ್ದು ಕೂಡ ಆಲ್ರೆಡಿ ಸುಮಾರು ಲೈಟನ್ನು ಆಫ್ ಮಾಡಿ ಹಾಗೆ ಬಾಗ್ಲನ್ನ ಹಾಕಿದ್ರು. ಮತ್ತೆ ಒಳಗಡೆ ಆದಂಗೆನೆ ಸ್ವಲ್ಪ ಜನ ಸ್ವಲ್ಪ ಜನಕ್ಕೆ ಊಟನ ಕೊಡ್ತಾ ಇದ್ರು. ಅಷ್ಟು ಜನ ಸಾಗರ ಆಯ್ತು. ನಾವು ಕೊನೆಯಲ್ಲಿ ಎಲ್ಲ ದರ್ಶನ ಸುಸೂತ್ರವಾಗಾಯ್ತು ಅಂತೇಳಿ ನಾನು ಗುರುಗಳಿಂದ ಏನು ಅಕ್ಷತೆ ನಾ ಆಶೀರ್ವಾದ ರೂಪದಲ್ಲಿ ಪಡ್ಕೋಬೇಕು ಅಂತ ಅನ್ಕೊಂಡು ಬಂದಿದ್ದೆ, ಅದು ಕೂಡ ಸಿಕ್ತು. ಹಾಗೆ ರಾಯರ ಆ, ಹತ್ರದಿಂದ ಬೃಂದಾವನ ದರ್ಶನ ಕೂಡ ಆಯ್ತು. ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಇನ್ನೂ ನಾವು ಊಟ ಮಾಡಿಲ್ಲದೆ ಇರೋ ಕಾರಣ ಊಟ ಮಾಡ್ಕೊಂಡು ರೂಮಿಗೆ ಹೋಗೋಣ ಅಂತೇಳಿ ಹೊರಡ್ತಾ ಇದ್ವಿ. ನೋಡಿ ಎಷ್ಟು ಜನ ಆಚೆ ಮಲಗಿದ್ದಾರೆ ಅಂತೇಳಿ. ಬಂದ ಅಷ್ಟು ಜನ ಭಕ್ತರಿಗೆ ರಾಯರ ದರ್ಶನ ಸಿಕ್ಕಿದೆ. ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಇದೇ ಅಲ್ವೇ ರಾಯರ ಮಹಿಮೆ ಹಾಗೂ ರಾಯರ ಪವಾಡ ಅಂತ ಅಂದ್ರೆ ನಮ್ಗಂತೂ ತುಂಬಾನೇ ಖುಷಿಯಾಗಿ ಆ, ಅಲ್ಲಿಂದ ಹೊರಟ್ವಿ. ಈ ವಿಡಿಯೋ ನೋಡಿದಾದ್ಮೇಲೆ ರಾಯರಂದ್ರೆ ಯಾರಿಗೆಲ್ಲ ಇಷ್ಟ ಅಂತೇಳಿ ಕಮೆಂಟ್ ಮಾಡಿ. ಹಾಗೇನೆ ನಿಮ್ಮ ಜೀವನದಲ್ಲೂ ಕೂಡ ರಾಯರು ಯಾವ ರೀತಿಯ ಪವಾಡವನ್ನ ಮಾಡಿದ್ದಾರೆ ಅಂತೇಳಿ ಕಮೆಂಟ್ ಮುಖಾಂತರಕ್ಕೆ ತಿಳಿಸಿ. ನನಗೂ ಕೂಡ ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಗುತ್ತೆ. Okay friends, thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ. Bye bye, take care.